ಮುಸ್ಲಿಮರ ಪ್ರತಿಭಟನೆ ಹಿನ್ನೆಲೆ ಪೊಲೀಸರಿಂದ ಹೈ ಅಲರ್ಟ್ ಇದೆ. 5 SP, 20 DYSP, 230 ಇನ್ಸ್ಪೆಕ್ಟರ್ಗಳನ್ನ ನಿಯೋಜಿಸಲಾಗಿದೆ. ಒಟ್ಟಾರೆ 2000ಕ್ಕೂ ಹೆಚ್ಚು ಪೊಲೀಸ್ ಸಿಬ್ಬಂದಿಗಳಿದ್ದಾರೆ ಭದ್ರತೆಗಾಗಿ. 20 KSRP ತುಕಡಿ, 20 ಶಸ್ತ್ರಾಸ್ತ್ರ ಪಡೆಗಳನ್ನ ನಿಯೋಜಿಸಲಾಗಿದೆ. ಪ್ರತಿಭಟನಾ ಸ್ಥಳ ಸೂಕ್ಷ್ಮ, ಅತಿ ಸೂಕ್ಷ್ಮ ಪ್ರದೇಶದಲ್ಲಿ ಭದ್ರತೆ ಜಾಸ್ತಿ ಇದೆ. ಮಂಗಳೂರು ನಗರದ ಬೇರೆ ಬೇರೆ ಕಡೆ ಚೆಕ್ ಪೋಸ್ಟ್ಗಳನ್ನ ನಿರ್ಮಿಸಲಾಗಿದೆ. ಇಡೀ ದಿನ ಪ್ರತಿಭಟನೆಯ ಸಂಪೂರ್ಣ ವಿಡಿಯೋ ಚಿತ್ರೀಕರಣ ಆಗುತ್ತೆ. ಪೊಲೀಸ್ ಸರ್ಪಗಾವಲು ಹೇಗಿದೆ ಅನ್ನೋದನ್ನ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಿ. ಯಾವುದೇ ಗಲಭೆ, ಪ್ರಚೋದನೆಗೆ ಅವಕಾಶ ನೀಡದಂತೆ ಮುಚ್ಚಳಿಕೆ ಬರೆಸಿಕೊಳ್ಳಲಾಗಿದೆ. ಆಯೋಜಕರಿಂದಲೇ ಮುಚ್ಚಳಿಕೆಯನ್ನ ಪೊಲೀಸ್ ಇಲಾಖೆ ಪಡ್ಕೊಂಡಿದೆ.
ಮಂಗಳೂರಿನಲ್ಲಿ ಇವತ್ತು ವಕ್ಫ್ ಕಾಯ್ದೆಯನ್ನು ವಿರೋಧಿಸಿ ಪ್ರತಿಭಟನೆಯನ್ನು ಆಯೋಜನೆ ಮಾಡಲಾಗಿರುವಂತದ್ದು. ಹೀಗಾಗಿ ಮಂಗಳೂರು ನಗರದಾದ್ಯಂತ ಹೈ ಅಲರ್ಟ್ ಅನ್ನು ಘೋಷಣೆ ಮಾಡಲಾಗಿದೆ. ಪ್ರಮುಖ ಚೆಕ್ ಪೋಸ್ಟ್ಗಳಲ್ಲಿ ವಾಹನಗಳ ತಪಾಸಣೆ ನಡೀತಾ ಇದೆ. ಪ್ರಮುಖವಾಗಿ ನಾನೀಗ ಏನೋ ಪ್ರತಿಭಟನೆಯ ಜಾಗಕ್ಕೆ, ಆ ಪ್ರತಿಭಟನೆ ನಡೆಯುವಂತಹ ಜಾಗಕ್ಕೆ ಎಂಟ್ರಿ ಆಗುವಂತಹ ಪಾಯಿಂಟ್ನಲ್ಲಿ ಇದ್ದೀನಿ. ಇಲ್ಲಿ ಪೊಲೀಸರು ವಾಹನಗಳನ್ನ ತಡೆದು ನಿಲ್ಲಿಸಿ ಅದರ ನಂಬರ್ಗಳನ್ನ ನೋಟ್ ಮಾಡಲಾಗ್ತಾ ಇದೆ. PSI ಸೇರಿದಂತೆ 3 ಜನ ಭದ್ರತೆಗಾಗಿ ಹೆಚ್ಚುವರಿಯಾಗಿ ನಿಯೋಜನೆ ಮಾಡಿರುವಂತದ್ದು ನೋಡಬಹುದು ನೀವು. ಅಂದ್ರೆ ಅವರು ಎಲ್ಲಿಗೆ ಹೋಗ್ತಾ ಇದ್ದಾರೆ, ಅವರ ಎಕ್ಸಾಕ್ಟ್ ಜಾಗಗಳೇನು ಮತ್ತು ಅವರ ವೆಹಿಕಲ್ ನಂಬರ್ ಮತ್ತು ಸಾಕಷ್ಟು ಸಸ್ಪೆಕ್ಟ್ ಇದ್ದಂತ ವಾಹನಗಳನ್ನ ತಡೆದು ಅದನ್ನ ನೋಟ್ ಮಾಡಲಾಗ್ತಾ ಇದೆ. ಸುಮಾರು 2000ಕ್ಕೂ ಅಧಿಕ ಪೊಲೀಸರನ್ನ ಇಡೀ ಮಂಗಳೂರು ನಗರದಾದ್ಯಂತ ಭದ್ರತೆಗಾಗಿ ನಿಯೋಜನೆ ಮಾಡಿರುವಂತದ್ದು. ಇಲ್ಲಿ ಚೆಕ್ ಪೋಸ್ಟ್ಗಳನ್ನ ಹಾಕಿರುವಂತದ್ದು. ಒಟ್ಟು 5 SPಗಳ ತಂಡ, ಅಂದ್ರೆ 5 SPಗಳು ಮತ್ತು ಅಡಿಷನಲ್ SPಗಳು ಸೇರಿದಂತೆ 20 DYSPಗಳು ಮತ್ತು 230 ಸರ್ಕಲ್ ಇನ್ಸ್ಪೆಕ್ಟರ್ಗಳ ಟೀಮ್ನಲ್ಲಿ ಒಟ್ಟು 2000ಕ್ಕೂ ಅಧಿಕ ಸಿಬ್ಬಂದಿ ಒಂದು ಕಾರ್ಯಾಚರಣೆಯಲ್ಲಿ ಅಂದ್ರೆ ಇದರಲ್ಲಿ ಯಾವುದು ಭದ್ರತೆಯಲ್ಲಿ ಇರುವಂತದ್ದು. ಒಟ್ಟು 20 KSRP ತುಕಡಿಗಳಿದೆ. ಅದರ ಜೊತೆಗೆ 20 ಸಶಸ್ತ್ರ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಪ್ರತಿಭಟನೆಯ ಜಾಗ ಸೇರಿದಂತೆ ಯಾವೆಲ್ಲ ಪ್ರದೇಶಗಳಲ್ಲಿ ಒಂದಷ್ಟು ಡೇಂಜರಸ್ ಅನ್ನಿಸುವಂತಹ ಏನು ಇದಿರುವಂತದ್ದು ಬೇರೆ ಬೇರೆ ಜಿಲ್ಲೆಗಳಿಂದ, ಅಂದ್ರೆ ಕೇವಲ ಮಂಗಳೂರು ಮಾತ್ರ ಅಲ್ಲ, ದಕ್ಷಿಣ ಕನ್ನಡ, ಉಡುಪಿ ಮತ್ತು ಉತ್ತರ ಕನ್ನಡ, ಅದರ ಜೊತೆಗೆ ಶಿವಮೊಗ್ಗ, ಚಿಕ್ಕಮಗಳೂರು ಸೇರಿದಂತೆ ಅನೇಕ ಕಡೆಗಳಿಂದ ಈ ರೀತಿಯಾಗಿ ಭದ್ರತೆಗಾಗಿ ಹೆಚ್ಚುವರಿಯಾಗಿ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಪ್ರಮುಖವಾಗಿ ಸೂಕ್ಷ್ಮ ಸ್ಥಳಗಳು ಅಂತ ಪೊಲೀಸರು ಏನು ಗುರುತಿಸಿದ್ದಾರೆ, ಅತಿ ಸೂಕ್ಷ್ಮ ಜಾಗಗಳಿರ್ಬೋದು, ಅದರ ಜೊತೆಗೆ ಕೆಲವೊಂದು ಬೇರೆ ಬೇರೆ ಕಡೆಗಳಲ್ಲಿ ಇರುವಂತಹ ಸಣ್ಣ ಪುಟ್ಟ ಜಾಗಗಳಿರ್ಬೋದು, ಬೇರೆ ಬೇರೆ ಈ ರೀತಿಯಾದಂತಹ ಪ್ರದೇಶಗಳೇನಿದೆ ಅಂತ ಪ್ರದೇಶಗಳಲ್ಲಿ ತಪಾಸಣೆಯನ್ನು ಚುರುಕುಗೊಳಿಸಲಾಗಿದೆ. ಪೊಲೀಸರ ಬೇರೆ ಬೇರೆ ಪಾಯಿಂಟ್ಗಳಲ್ಲಿ ಈ ರೀತಿಯಾಗಿ ನೋಟ್ ಡೌನ್ ಮಾಡ್ತಾ ಇದ್ದಾರೆ. ಏನಾದರೂ ಅನುಮಾನಾಸ್ಪದ ವಸ್ತುಗಳನ್ನು ತೆಗೆದುಕೊಂಡು ಹೋಗುವಂತದ್ದು ಅಥವಾ ಅನುಮಾನಾಸ್ಪದವಾಗಿ ಕಂಡು ಬರುವಂತಹ ವ್ಯಕ್ತಿಗಳ ಮೇಲೆ ಈ ಒಂದು ಚೆಕ್ ಪೋಸ್ಟ್ಗಳಲ್ಲಿ ನಿಗಾ ಇಟ್ಟಿರುವಂತದ್ದು. ಒಟ್ಟು ಮಂಗಳೂರು ನಗರದ ಅನೇಕ ಕಡೆಗಳಲ್ಲಿ ಈ ರೀತಿಯ ಚೆಕ್ ಪೋಸ್ಟ್ಗಳನ್ನು ಮಾಡಿದ್ದಾರೆ. ಈ ಮೂಲಕ ಪ್ರತಿಭಟನೆ ನಡೆಯುವ ಜಾಗಕ್ಕೆ ಹೋಗುವ ಎಂಟ್ರಿ ಎಕ್ಸಿಟ್ ಪಾಯಿಂಟ್ಗಳನ್ನು ಬಹಳ ಟೈಟ್ ಮಾಡಿರುವಂತದ್ದು. ವಾಹನಗಳ ಸಂಚಾರಕ್ಕೆ ಈಗಾಗಲೇ ಕೋರ್ಟ್ ಸೂಚನೆಯಂತೆ ಅನುವು ಮಾಡಿಕೊಟ್ಟಿದ್ರು ಕೂಡ ಅಂತ ಜಾಗಗಳಲ್ಲಿ ಭದ್ರತೆಯನ್ನ ಮತ್ತಷ್ಟು ಬಿಗುಗೊಳಿಸಿದ್ದಾರೆ. ಕ್ಯಾಮರಾ ಪರ್ಸನ್ ಅಶೋಕ್ ಜೊತೆ ಭರತ್ರಾಜ್, Asianet Suvarna News, Mangaluru.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.